ಹಾಯ್, ಹಲೋ, ನಮಸ್ಕಾರ ಮಾತರಿಗ್ಲ ಪೂರ ಯೂಟ್ಯೂಬ್ದ ಫ್ಯಾಮಿಲಿ ದಕಲಿಗೆ ಬೊಲ್ಪದ ಸೋದ ಮೇಲೆ. ಸೊ ಏನಿತ ದಿನ ಶುರು ಮಲ್ಪುಗ ಒಂಜಿ ಕಿನ್ನ ಬ್ಲಾಗ್ ಮಲ್ತೊಂದುಲ್ಲ, ಮಿನಿ ಬ್ಲಾಗ್. ಇನ್ನಿತ ದಿನೊಡು ದಾದ ಬರತು ಬರತಿಕ್ಕೊಂಡು
ಐಟಮ್ಸ್ ಕಂಡ್ರೆಗ್ ಪಂಡಾರಡ ಬ್ಯಾಗ್ ಇಜ್ಜಂಡ್ ಕವರ್ ಅದಂಬರ ಡಿಕ್ಕಿಡ್ ಪಾಡಂಬ ಇದ್ದೇರು. ಸೊ ಯಾನ್ ತಿರ್ತು ಬತ್ತಿನಿತ್ತೆ, ಆರ್ ಬತ್ತೆ ಪಂಡೇರು, ಒಂಜಿ ಕವರ್ ಪತ್ತೊಂಬತ್ತೆ ತೂಕ.
ಸೊ ಮೇರ್ ಬತ್ತೆರ್ ಮೋರ್ ಸೂಪರ್ ಮಾರ್ಕೆಟ್ ಎಂಕ್ಲು ಕೆಲವು ಇಲ್ಲ ಡೈಲಿ ಯೂಸ್ ಆಪಿನಂಚಿತ್ತಿನ ಗ್ರೋಸರಿನ್ ಕಂಡ್ರಗ್ ಬಂದಿತ್ತ. ಸೊ ಅವೆನ್ ಪತೊಂದು ಬತ್ತೆರ್. ಐಟ್ ಫಸ್ಟ್ಗೆ ತೋಜೊಂದು ಉಪ್ಪುನು ನೆಲಕಡಲೆ, ಬಡವರ ಬಾದಾಮಿ. ಸೊ ಉಂದೆನ್ ಎಂಕ್ಲು ಡೈಲಿ ರೋಸ್ಟ್ ಮಲ್ತುದು ಕನ್ಸ್ಯೂಮ್ ಮಲ್ಪುವ. ಐಕ್ಲ ಕೆಲವು ಕ್ರಮ ಪೂರ ಉಂಡು, ಒಟ್ಟಾರೆ ತಿನರೆಗ್ ಬಲ್ಲಿ ಪಂಡ ಅವೆನ್ ಆಲ್ರೆಡಿ ಎಂಕ್ಲು ವೀಡಿಯೋಡ್ ಅಪ್ಲೋಡ್ ಮಲ್ದ. ಅಂಚನೆ ಮಧ್ಯಾಹ್ನದ ವಣಸುಗು ಬೀನ್ಸ್ ಸುಕ್ಕ, ಕ್ಯಾರೆಟ್ ಹಲ್ವಾ, ಎಗ್ ಗ್ರೇವಿ, ಪನ್ನೀರ್, ಕ್ಯಾಪ್ಸಿಕಮ್ ಬಜ್ಜಿ, ಅಂಚನೆ ಬೆಂಡೆಕಾಯಿದ ಒಂತೆ ಬಜ್ಜಿ ಮಲ್ತಿತ್ತುಂಡು, ಅಂಚನೆ ರಾಗಿ ರೊಟ್ಟಿ. ಸೊ ಉಂದು ಪೂರ ಆದ್ ರೆಸ್ಟ್ ಆದ್ ಮಧ್ಯಾಹ್ನ ಜಿಮ್ಗೆ ಪಿದಡಿಯ. 3 ಗಂಟೆಗ್ ಸ್ಟಾರ್ಟ್ ಮಲ್ಪುಗ ಅಂದ್ ಪಂದಿತ್ತೆರ್, ಬಟ್ ಒಂತೆ ಚೂರು ಲೇಟ್ ಆಂಡ್. ಎನ್ನ ಕಂಡನಿಗ್ ಜಿಮ್ ಸಾರಿ ವರ್ಕೌಟ್ ಐಡ್ ಬೊಕ ಅರ್ನ ಡ್ಯೂಟಿ ಏನ ಉಂಡು, ಐಡ್ ಬೊಕ ಫುಡ್ ನ್ಯೂಟ್ರಿಷನ್ ಉಂದು ಪೂರ ಆರ್ ಮಸ್ತ್ ಉಂದೆಕ್ ಮಹತ್ವ ಕೊರ್ಪೆರ್. ದಾಯೆಗ್ ಪಂಡ ಅವು ಲೈಫ್ಡ್ ಇಂಪಾರ್ಟೆಂಟ್, ಫಿಟ್ನೆಸ್ ಆವಡ್ ಹೆಲ್ತ್ ಆವಡ್. ಸೊ
ವೆದರ್ ಮಸ್ತ್ ಶೆಕೆ ಇತ್ತಿನ ಹಿಡ್ದು ಅದು ಸುಮಾರು ಟೈಮ್ ಹುಡ್ದಿಂಚ ಕರೆಕ್ಟ್ ಅದು ವರ್ಕೌಟ್ ಆವೊಂದಿಜ್ಜಾಂಡ್. ಸೊ ಇತ್ತೆ 2-3 ದಿನ ಹೊಡ್ದಿಂಚಿ ಕೂಡ ಎಡ್ಡೆ ಫೋಕಸ್ ಮಲ್ತದು ವರ್ಕೌಟ್ ಮಲ್ತೊಂದುಲ್ಲೆ. ಪಂಡ ವೆಯ್ಟ್ ಒಂತೆ ಅಡೆಗೆ ಸ್ಟಕ್ ಆದಿತ್ತು. ಸೊ ಫೋಕಸ್ ಮಲ್ಪೊಡು ಆಪುಂಡು. ದಾಯೆಗ್ ಪಂಡ ಎನ್ನ ಟಾರ್ಗೆಟ್ ರೀಚ್ ಅವರಿಗೆ ನನ್ನಲ್ಲ ಆತುಜಿ, ಸುಮಾರು ಸಪುರ ಅವರೆಗೆ ಉಂಡು ನನ್ನೆಲ್ಲ ವೆಯ್ಟ್ ವೆಯ್ಟ್ ಹಿಡ್ದಿಲ್ಲ ಆ್ಯಂಡ್ ಸ್ಟ್ರಾಂಗ್ ಅವರೆಗೆ ಉಂಡು ಅಂಚ. ಸೊ ಇನ್ನಿತ ವರ್ಕೌಟ್ ಪೂರ ಆದ್ ಯಾನ್ ಮೆರೇನ್ ವೆಯ್ಟ್ ಮಲ್ತೊಂದಿಲ್ಲ, ಮೇರ್ ಬೇತೆ ಜಿಮ್ಗೆ ಪೋಪಿನಿ. ಸೊ ಆರ್ ಬತ್ತಿ ಕೂಡಲೇ ಒಟ್ಟಿಗೆ ಯಾನ್ ಎಂಗ್ರಿ ಇಲ್ಲಗ್ ಪೋವೊಂದಿಲ್ಲ.
ಮೇರ್ ಬತ್ತೆರ್, ಸೊ ಇಲ್ಲಗ್ ಪಿದಡ್ನಿ. ಅಂಚನೆ ಎಂಕಲೆಗ್ ಒಂಜಿ ಗಿಫ್ಟ್ ಪರ್ಚೇಸ್ ಮಲ್ಪರೆಗಿತ್ತುಂಡು, ಐಕೋಸ್ಕರ ಮೋರ್ ಸೂಪರ್ ಮಾರ್ಕೆಟ್ಗ್ ಪೋಯ. ಯಾನೆಲ್ಲ ಇಲ್ಲಗ್ ಪೋವೊಂದುಲ್ಲೆ. ಸೊ ಎನ್ನ ಇಲ್ಲದಕಲೆಗ್ ದೀಪಾವಳಿ ಬೊಕ್ಕ ತುಳಸಿ ಪರ್ಬದ ಲೆಕ್ಕೊಡು ಒಂಜಿ ಡ್ರೈ ಫ್ರೂಟ್ಸ್ ನಮ್ಮ ಮೂಲು ಪರ್ಚೇಸ್ ಮಲ್ತೊಂದಿತ್ತ. ಸೊ ಉಂದು ಎನ್ನ ಹಸ್ಬೆಂಡ್ ಇಲ್ಲದ ಕಡೆರ್ದ್ ಎನ್ನ ಫ್ಯಾಮಿಲಿ ದಕಲೆಗ್ ಕೊರ್ರೆಗೋಸ್ಕರ. ನೆಟ್ಟ್ ಒಂಜಿ 3 ಇನ್ 1 ಪ್ಯಾಕ್ ಇತ್ತು. ನೈಟ್ ಕ್ಯಾಶ್ಯೂ ಅರ್ಧ ಕೆಜಿ, ಅಂಚನೆ ಕಿಶ್ಮಿಶ್ ಅರ್ಧ ಕೆಜಿ, ಬೊಕ್ಕ ಬಾದಾಮ್ ಅರ್ಧ ಕೆಜಿ, ಮೂಜಿ ಗಿಫ್ಟ್ ಪ್ಯಾಕ್ ದ ಲೆಕ್ಕ ಇತ್ತುಂಡು. ಸೊ ಉಂದೆನ್ ನಮ ಗೆತೊಂಡ ಗೆತೊಂದು ಇಲ್ಲಗ್ ಬತ್ತ. ಸೊ ಫುಲ್ ಟೈರ್ಡ್ ಆದಿತ್ತು ಬ್ಲಾಸ್ಟರ್ ಅಂತೂ ಫುಲ್ ಚಂಡಿ ಆದ್ ಆರ್ ಪನೊಂದಿತ್ತೆರ್ ರಡ್ಡ್ ಟವಲ್ ಅರೆಗ್ ಯೂಸ್ ಆಪುಂಡು. ಅವ್ಲ ಕಿಂಜ ಟವಲ್ ಅತ್ತ್, ಡ್ರಗ್ಸ್ ಲೆಕ್ಕ ಮಲ್ಲ ಟವಲ್ ವೈಟ್ ದ ರಡ್ಡ್ ರಡ್ಡ್ ಟವಲ್ ಯೂಸ್ ಆಪುಂಡು. ಉಂದು ಎನ್ನ ಇಲ್ಲಡ್ದು ಯಾನ್ ಎನ್ನ ಮೆಗ್ಗೆ ಪಂಡೆ ಆಯಗ್ ತಿಕ್ಕುದಿನ ಗಿಡ ಅವೆನ್ ಕೊನೊಲ ಅಂದ್ ಅವೆನ್ ಕಂತಿತ್ತೆ. ಬಾರಿ ಪೊರ್ಲು ತೋಜೊಂದಿತ್ತುಂಡು. ಬತ್ತುದು ಫಸ್ಟ್ ನೆಲ್ಲಿಕಾಯಿ ತಿಂಡ ಅವು ಆಯಿ ಬೊಕ್ಕ ಫ್ರೋಸನ್ ಐಡ್ ಬೊಕ್ಕ ಆಪ್ರಿಕಾಟ್ ಫ್ರೂಟ್, ಅಂಜೀರ ಉಂದು ಪೂರ ಮಾಮಿ ಒಂತೆ ವಾಶ್ ಮಲ್ತುದು ಗೆತ್ತ್ ದೀದಿತ್ತೆರ್. ಸೊ ಉಂದೆನ್ ಪೂರ ಬಾದಾಮ್ ವಾಲ್ನಟ್ ಉಂದು ಪೂರ ಮಾರ್ನಿಂಗ್ ಎಂಪ್ಟಿ ಸ್ಟಮಕ್ ತಿನ್ಪಿನಿ. ವಾಯಿ ಬೊಕ್ಕ ಯಾನ್ ಪಂಡೆ ನಿಕಲೆಗ್ ಎಂಕಲೆಗ್ ರೋಸ್ಟೆಡ್ ಪೀನಟ್ ಬೋಡು ಡೈಲಿಂದ್. ಸೊ ಒಂಜಿ ಟಿಫಿನ್ ದಾತ್ ರೋಸ್ಟ್ ಮಲ್ತ್ ದೀದುಪ್ಪೆರ್. ಅವು ಆಯಿ ಬೊಕ್ಕ ರಾಗಿ ರೊಟ್ಟಿ ಮಲ್ತೊನ್ನಿ. ಒಂತೆ ಬೆಂಡೆ ಪಲ್ಯ ಇತ್ತುಂಡು, ಬೆಂಡೆದ ಪೋಡಿ ಅಂಚನೆ ಪನ್ನೀರ್ದ ಒಂಜಿ ಸ್ಪೆಷಲ್ ಆದ್ ಗ್ರೇವಿ ಮಲ್ತ್ ದೀದಿತ್ತೆರ್. ಅಂಚನೆ ಹಪ್ಪಳಲ ಇತ್ತುಂಡು. ಸೊ ಉಂದು ಈತ್ ರಾತ್ರೆದ ಎಂಕಲ್ನ ಫುಡ್. ಅಂಚನೆ ನಮ್ಮ ಮಾಮಿ ಅರೆಗೋಸ್ಕರ ಆರ್ ರೊಟ್ಟಿ ಮಲ್ತೊನೊಂದು ಮಲ್ತುದಿತ್ತೆರ್ ಸಜ್ಜಿಗೆದ. ಯಾನ್ ಅವಾಯ್ಡ್ ಮಲ್ಪೆ, ಹಾರ್ಮೋನ್ಸ್ ಪ್ರಾಬ್ಲಮ್ ಇತ್ತಿನಕುಲು ಒಂತೆ ಗೋಧಿನ ಅವಾಯ್ಡ್ ಮಲ್ತುಂಡ ಎಡ್ಡೆ. ಅಂಚನೆ ಗಂಟು ಬೇನೆದಕುಲ್ಲ. ಸೊ
ಸೊ ಇನಿತ ವ್ಲಾಗ್ ಯಾನ್ ಆಯ್ನಾತ್ ಸ್ವೀಟ್ ಆ್ಯಂಡ್ ಶಾರ್ಟ್ ಆದ್ ಮಲ್ಪರೆಗ್ ಟ್ರೈ ಮಲ್ದೆ. ನಾನು ಇಂಚನೆ ಸ್ವೀಟ್ ಆ್ಯಂಡ್ ಶಾರ್ಟ್ ಮಲ್ಪುಗ ಪಂದ್. ಸೊ ಒಂಜಿ ಓವರ್ ಆಲ್ ಅದೊಂಜಿ ದಿನತ್ತ ಒಂಜಿ ಕಿನ್ನ ಕಿನ್ನ ಏನ ಮೇಯ್ನ್ ಮ್ಯಾಟರ್ಸ್ ಯಾನ್ ವ್ಲಾಗ್ ತೋಪದೆ. ಸೊ ಅಂಚನೆ ಎಂಕಲೆಗ್ ಸಪೋರ್ಟ್ ಮಲ್ತೊಂದು ಎಂಕಲ್ನ ವ್ಲಾಗ್ ಒಂದು ತೂವೊಂದುಪ್ಲೆ. ಒಂಜಿ ಕಿನ್ನ ಕಿಬಿ ಪಾತೆರ ಅಂದ್ ಪನೊಲಿ, ಏರಾಂಡಲ ಎಂಕಲ್ನ ವ್ಲಾಗ್ ತೂಪಿನಕುಲು ಮಸ್ತ್ ತಡರಾತ್ರಿ ಉನ್ಪಿನ ಅಭ್ಯಾಸನು ನಿಕ್ಲು ಮಲ್ತೊಂದಿತ್ತಾರಡ ಪಂಡ 10 ಗಂಟೆಗೆ 11 ಗಂಟೆಗೆ ತಿನ್ಪುನು, ಬೊಕ ಇಮಿಡಿಯೇಟ್ಲಿ ಪೋದು ಜೆಪ್ಪುನು, ಅಂಚಿತ್ತಿನ ಅಭ್ಯಾಸ ನೇರಾಂಡಲ ಎಂಕಲ್ನ ವ್ಲಾಗ್ ತೂಪಿನಕ್ಲು ಮಲ್ತೊಂದಿತ್ತಾರಡ ಅವೆನ್ ಖಂಡಿತ ಚೇಂಜ್ ಮಲ್ತೊನ್ಲೆ. ದಾಯೆಗ್ ಪಂಡ ಅವು ಆರೋಗ್ಯ ದೃಷ್ಟಿಡ್ ಅವು ಎಡ್ಡೆ ಅತ್ತೆ ಅತ್ತು. ಅಟ್ಲೀಸ್ಟ್ ಬೇಗ ಉಂಡ್ರೆ ಟ್ರೈ ಮಲ್ಪಲೆ, ಒಂಜಿ 7 8 ದ ಉಲಾಯಿ ಉಂಡ್ರೆ ಟ್ರೈ ಮಲ್ಪಲೆ. ಅದಾಗ ಆರಾಮಾದ ಒಂಜಿ 10 ಗಂಟೆ
ಅಟ್ಲೀಸ್ಟ್ ಮಿನಿಮಮ್ ಒಂಜಿ 2 ಅವರ್ಸ್ ದುಂಬು.
ಅಂಚ ಪಂದ್ 11 ಗಂಟೆಗೆ ಉಂಡುದು 2 ಗಂಟೆಗೆ ಜೆಪ್ಪು ರಾಂಗ್.
ಅವ್ಲ
8 ಅವರ್ಸ್ ಸ್ಲೀಪ್ಲ ಮನುಷ್ಯಗೂ ಮುಖ್ಯನೇ. ಅಂಚನೆ
ಎಸ್ಪೆಷಲಿ ನೈಟ್ 8 ಅವರ್ಸ್ ಸ್ಲೀಪ್. ಕೆಲವರು ಒಂದು ಡೇಕ್ ಒಂದು ಎಡಿಷನಲ್ ಅದು ಆ್ಯಡ್ ಮಲ್ಪೆ, so it's not good.
So ಅವೇ ಅವೇ ಒಂಜಿ ಇನ್ನಿತ್ತೊಂಜಿ ವ್ಲಾಗ್ ದೊಟ್ಟಿಗೆ ಒಂಜಿ ಕಿನ್ನದ ಕಿಬಿ ಪಾದೆರ್ ಉಂದೆನ್ ಅಭ್ಯಾಸ ಮಲ್ತೊನ್ಲೆ. ನಿಗಲ್ನ ಆರೋಗ್ಯ ದೃಷ್ಟಿ ಎಡ್ಡೆ, ನಿಗಲ್ನ ಹೆಲ್ತ್ ಚೇಂಜಸ್ ಮಸ್ತ್.
ಬೊಕ ಏರ್ ಪನ್ಪೆರ್ ಯಾನ್ ತೋರೊಲ್ಲ, ಎಂಕ್ ಫ್ಯಾಟ್ ಲಾಸ್ ಆವೊಡು, ಖಾಲಿ ದಾಲ ಇಜ್ಜಿ, ತಿನ್ಪುನ ಫುಡ್ ಅವನೇ ತಿನ್ಲೆ, ದಾಲ ಮಸ್ತ್ ದಾಲ ಚೇಂಜಸ್.
ಟೈಮಿಂಗ್ ಚೇಂಜ್ ಮಲ್ಪೆ.
ಟೈಮಿಂಗ್ ಚೇಂಜ್ ಮಲ್ಪಲೆ, ಬೇಗ ಜೆಪ್ಪುಲೆ. 10 ಟು 10:30 ಜೆಪ್ಪುಲಕ ಟ್ರೈ ಮಲ್ಪುಲೆ. ಸೊ ನಿಕಲ್ ಆಯ್ನಾತ್ ಬೇಗ ಜಪ್ಪರೆ ಟ್ರೈ ಮಲ್ತನ ಆಟೋಮ್ಯಾಟಿಕ್ಲಿ ನಿಕಲ ಬಾಡಿ ಫ್ಯಾಟ್ ಕಮ್ಮಿ ಆವೊಂದೇ ಪೋಪುಂಡು. ಬಟ್ not ಒಂಜಿ ದಿನಟ್, ಮಿನಿಮಮ್ 3 To 6 months minimum.
ಒಂತೆ time. ಒಂದಕ್ಕೆ ಎಕ್ಸಾಂಪಲ್ ಯಾನ್ ಆ್ಯಕ್ಚುಲಿ ಯಾನ್ ನನ್ನೊಂದ್ಸತಿ ಒಂದು ವಿಷಯ ಶೇರ್ ಮಲ್ಪುವೆ. ಇನ್ನಿತ ವಿಡಿಯೋ ನಾನು ಇಡೇಗೆ ಮುಗಿತಂದುಲ್ಲೆ. ಬಾಯ್ ಬಾಯ್, ಟೇಕ್ ಕೇರ್. ಎಲ್ಲ ಹೊಸ ವಿಡಿಯೋ ದೊಡ್ಡಗೂ ಬೊಕ್ಕ ತಿಕ್ಕು. ಗುಡ್ ನೈಟ್, ರಾತ್ರಿ ಸೊಲ್ಮೆಲು.